ನಮ್ಮವರೇ ನಮಗೆ ಶತ್ರುಗಳು ಅನ್ನೋ ಮಾತಿದೆ. ಈ ಮಾತು ಸದ್ಯ ಅಲ್ಲಿನ ರೈತರಿಗೆ ಅಕ್ಷರಶಃ ಸತ್ಯ ಅನಿಸಿಬಿಟ್ಟಿದೆ. ಯಾಕಂದ್ರೆ ನೆರೆಯ ಮಹಾರಾಷ್ಟ್ರ ಸಹ ರೈತರ ಕಷ್ಟಕ್ಕೆ ಸ್ಪಂದಿಸಿದೆ. ಆದರೆ ನಮ್ಮ ರಾಜ್ಯದ ಅಧಿಕಾರಿಗಳೇ ರೈತರ ಕೈಗೆ ಬಂದಿದ್ದ ತುತ್ತನ್ನ ಬಾಯಿಗೆ ಬರದ ರೀತಿ ಮಾಡಿದ್ದಾರೆ.
ಉತ್ತರ karnataka ದ ಜೀವನದಿ ಕೃಷ್ಣೆ. ಕೆಲ ದಿನಗಳ ಹಿಂದೆ ಬತ್ತಿ ಹೋಗಿದ್ದ ಕೃಷ್ಣೆಯ ಒಡಲು ಇದೀಗ ತುಂಬಿಕೊಳ್ತಾ ಇದೆ. ಸದ್ಯ ಕೃಷ್ಣಾ ನದಿ ಭೋರ್ಗರೆಯದೇ ಇದ್ರೂ ನದಿಯಲ್ಲಿ ನೀರಿನ ಜುಳುಜುಳು ನಾದ ಕೇಳಿಸ್ತಾ ಇದೆ. ಪರವಾಗಿಲ್ವೇ, ಈಗ್ಲಾದ್ರೂ ನದಿ ಪಾತ್ರದ ರೈತರ ಸ್ಥಿತಿ ಸುಧಾರಿಸಬಹುದು ಅನ್ಕೊಂಡ್ರ? ಹಾಗೆ ಅನ್ಕೊಳ್ಳೋಕ್ಕೂ ಮೊದಲು ನದಿ ಪಕ್ಕದಲ್ಲೇ ಇರೋ ಜಮೀನುಗಳ ಪರಿಸ್ಥಿತಿಯನ್ನು ತೋರಿಸ್ತೀವಿ, ನೋಡ್ಬಿಡಿ. ರೈತರಿಗೆ ಉತ್ತಮ ಆದಾಯ ನೀಡೋ ಕಬ್ಬು ಸಂಪೂರ್ಣ ಒಣಗಿ ಹೋಗಿದೆ. ಹಚ್ಚ ಹಸಿರಿನಿಂದ ಕಂಗೊಳಿಸಬೇಕಿದ್ದ ಬೆಳೆ ಹಳದಿ ಬಣ್ಣಕ್ಕೆ ತಿರುಗಿದೆ. ಸಾಲ ಸೋಲ ಮಾಡಿ ಬೆಳೆದಿದ್ದ ಕಬ್ಬನ್ನ ಸ್ವತಃ ಅನ್ನದಾತರೇ ಮುಂದೆ ನಿಂತು ರೂಟರ್ ಹೊಡೆಸಿ ನಾಶ ಮಾಡ್ತಿದ್ದಾರೆ. ನೀರು ಹರಿಸಿದ್ದು ಇಪ್ಪತ್ತೊಂದು ದಿನ, ವಿದ್ಯುತ್ ಕಟ್ ಮಾಡಿದ್ದು ತೊಂಬತ್ತು ದಿನ. ಕಬ್ಬು ಬೆಳೆಗಾರರ ಗಾಯದ ಮೇಲೆ ಬರೆಯೆಳೆದ ಹೆಸ್ಕಾಂ ಡಿಸಿ. ಕೃಷ್ಣಾ ನದಿ ಬತ್ತಿ ಹೋಗಿದ್ರಿಂದ ಮಹಾರಾಷ್ಟ್ರ ನದಿಗೆ ಐದು ಟಿಎಂಸಿ ನೀರು ಹರಿಸ್ತಾ ಇದೆ. ನೀರು ಹರಿಸೋ ಟೈಮ್ನಲ್ಲಿ ಕರೆಂಟ್ ಕೊಟ್ರೆ ರೈತರು ಎಲ್ಲ ನೀರನ್ನ ಬಳಸಿಕೊಳ್ತಾರೆ ಅಂತ ಜಿಲ್ಲಾಧಿಕಾರಿಗಳು ಹೆಸ್ಕಾಂಗೆ ವಿದ್ಯುತ್ ಸಂಪರ್ಕ ಕಟ್ ಮಾಡುವಂತೆ ಆದೇಶಿಸಿದ್ದಾರೆ ಅನ್ನೋದು ರೈತರ ಆರೋಪ. ಮಹಾರಾಷ್ಟ್ರ ಕೇವಲ ಇಪ್ಪತ್ತೊಂದು ದಿನಗಳ ಕಾಲ ನೀರು ಹರಿಸ್ತಾ ಇದೆ. ಇದನ್ನೇ ಕಾಯ್ತಾ ಇದ್ದ ಹೆಸ್ಕಾಂ ತೊಂಬತ್ತು ದಿನ ಕರೆಂಟ್ ಕಟ್ ಮಾಡಿದ್ದು ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಕಬ್ಬು ಒಣಗಿ ಹೋಗಿದೆ.
ನಾವು ಕಬ್ಬ ತೆಗಿಕದವು, ಏನ್ ಲೈನ್ ಇಲ್ಲ, ನೀರಿಲ್ಲ, ಏನಿಲ್ಲ. ಅದ್ರ ಸಲುವಾಗಿ ಇಲ್ಲಿ ನಮ್ಗೆ ತ್ರಾಸ ಏನೈತ್ರ ಪೀಕ ಲುಸ್ಕಣ ಆಯ್ತಂತೇಳಿ ತೆಗೆದು ಇಕ್ಕಿದವ್ರಿ. ಸಾಲವನ್ನು ಮಾಡ್ಕೊಂಡು ಇಲ್ಲಿ ದೀಡ್ ಎಕರ್ದು ಬಿಲ್ಲ ತಂದು ಎಲ್ಲ ಇದು ಮಾಡಿ ಇಟ್ಟಿದವ್ರಿ.
ಮಹಾರಾಷ್ಟ್ರ ಏಪ್ರಿಲ್ ಹನ್ನೆರಡರಿಂದ ಪ್ರತಿದಿನ ಮೂರು ಸಾವಿರ ಕ್ಯೂಸೆಕ್ನಂತೆ ಏಳು ದಿನಗಳ ಕಾಲ ಎರಡು ಪಾಯಿಂಟ್ ಐದು ಟಿಎಂಸಿ ನೀರು ಹರಿಸಿತ್ತು. ಅಲ್ಲದೆ ಮೇ ಇಪ್ಪತ್ತೊಂದರಿಂದ ಪ್ರತಿದಿನ ನಾಲ್ಕು ಸಾವಿರದ ನಾಲ್ಕುನೂರು ಕ್ಯೂಸೆಕ್ನಂತೆ ಹನ್ನೆರಡು ದಿನಗಳ ಕಾಲ ಎರಡು ಪಾಯಿಂಟ್ ಐದು ಟಿಎಂಸಿ ನೀರು ಹರಿಸ್ತಾ ಇದೆ. ಆದರೆ ಹೆಸ್ಕಾಂ ಮಾತ್ರ ಮಾರ್ಚ್ ನಾಲ್ಕರಿಂದೇ ಕರೆಂಟ್ ಕಟ್ ಮಾಡೋಕೆ ಶುರುವಿಟ್ಕೊಂಡಿದೆ. ಅಲ್ಲದೆ ಕಳೆದ ನಲವತ್ತೆರಡು ದಿನಗಳಿಂದ ವಿದ್ಯುತ್ ಪೂರೈಕೆಯನ್ನ ಸಂಪೂರ್ಣ ಸ್ಥಗಿತಗೊಳಿಸಿದೆ. ಇದರಿಂದ ರೈತರು ಬೆಳೆಗಳಿಗೆ ಕೃಷ್ಣಾ ನದಿ ನೀರನ್ನ ಹಾಯಿಸೋದಿರ್ಲಿ, ಬೋರ್ವೆಲ್ ನೀರನ್ನು ಬಳಸಿಕೊಳ್ಳೋಕೆ ಆಗ್ತಿಲ್ಲ. ಈ ಬಗ್ಗೆ ಹೆಸ್ಕಾಂ ಅಧಿಕಾರಿಗಳನ್ನ ಕೇಳಿದ್ರೆ ನಾವು ಜಿಲ್ಲಾಡಳಿತದ ಆದೇಶ ಪಾಲಿಸ್ತಿದ್ದೀವಿ ಅಷ್ಟೇ ಅಂತಾರೆ.
ಗ್ರಾಮಗಳಿಗೆ ಪ್ರತಿದಿನ ಏಳು ತಾಸು ತ್ರೀ ಫೇಸ್ ವಿದ್ಯುತ್ ಸರಬರಾಜು ಮಾಡ್ತಿದ್ವಿ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು Belagavi ಇವರು ದಿನಾಂಕ ನಾಲ್ಕು ಮೂರು ಎರಡು ಸಾವಿರ ಹದಿನೇಳರಂದು ಕೃಷ್ಣಾ ನದಿಯಲ್ಲಿ ಇರುವ ನೀರನ್ನು ಕೇವಲ ಕುಡಿಯಲಿಕ್ಕೆ ಮಾತ್ರ ಅಂತ ಹೇಳಿ ಒಂದು ಆದೇಶ ಹೊರಡಿಸಿ ಎಲ್ಲ ನೀರಾವರಿ ಪಂಪ್ಸೆಟ್ಗಳು ಅಂದರೆ ಕೃಷ್ಣಾ ನದಿ ಮೇಲೆ ಇರುವ ವಿದ್ಯುತ್ ಪಂಪ್ಸೆಟ್ಗಳು ಕಡಿತಗೊಳಿಸ ವಿದ್ಯುತ್ ಕಡಿತಗೊಳಿಸಲು ತಿಳಿಸಿದರು. ಅದರಂತೆ ನಾವು ಮಾನ್ಯ ಜಿಕಾ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಹೊಳೆದಂಡೆ ಮೇಲೆ ಇರುವಂಥ ಪಂಪ್ಸೆಟ್ಗಳನ್ನು ಬಂದ್ ಮಾಡಿದೆವು.
ಒಟ್ನಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಹೆಸ್ಕಾಂನವರ ಅವೈಜ್ಞಾನಿಕ ಕ್ರಮದಿಂದ Belagavi ಜಿಲ್ಲೆಯ ರೈತರು ನಲುಗಿ ಹೋಗಿದ್ದಾರೆ. ನೆರೆಯ ರಾಜ್ಯ ನೀರು ಕೊಟ್ಟರೂ ನಮ್ಮವರೇ ಪವರ್ ಕಟ್ ಮಾಡಿದ್ರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. Chandrashekhar, T V nine, Chikodi.